mangaluru ಇನಲ್ಲಿ ಉದ್ಯಮಿಗೆ ಚೂರಿ ಇರಿದು ಮನೆಯಲ್ಲಿ ದರೋಡೆ ನಡೆಸಲಾಗಿದೆ. ಉದ್ಯಮಿ ಪಾಧ್ಮನಾಭ ಕೋಟ್ಯಾನ್ ಎನ್ನುವರ ಮನೆಯಲ್ಲಿ ದರೋಡೆ ನಡೆದಿದೆ. mangaluru ಹೊರವಲಯದ ಪೆರ್ಮಂಕಿ ಎಂಬಲ್ಲಿ ಈ ಘಟನೆ ನಡೆದಿದೆ. ನೋಡಿ, ಕರಾವಳಿಯಲ್ಲಿ ಮತ್ತೆ ಈಗ ದರೋಡೆ ಜಾಸ್ತಿ ಆಗ್ತಾ ಇದೆ ಈ ಪ್ರ ಪ್ರಕರಣಗಳು. ಪದ್ಮನಾಭ ಕೋಟ್ಯಾನ್ ಅಂತ ಹೇಳಿ ಬಿಸಿನೆಸ್ ಮೆನ್ ಇವರು, ಇವ್ರ ಮನೆಯಲ್ಲಿ ಈಗ ದರೋಡೆ ಆಗಿದೆ. ಪೆರ್ಮಂಕಿ ಎಂಬಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಸಿವಿಲ್ ಕಾಂಟ್ರಾಕ್ಟರ್ ಆಗಿದ್ದಾರೆ ಈ ಪದ್ಮನಾಭ ಕೋಟ್ಯಾನ್. ಅಂದರೆ ಇವರನ್ನ ಸಾಕಷ್ಟು ದಿನಗಳಿಂದ ಸರ್ಚ್ ಮಾಡ್ತಾ ಇದ್ರು. ಇನೋವಾ ಕಾರ್ನಲ್ಲಿ ಮಾಸ್ಕ್ ಧರಿಸಿ ಬಂದಿದ್ರು ಎಂಟು ಮಂದಿ. ಮನೆಗೆ ನುಗ್ಗಿ ಉದ್ಯಮಿಗೆ ಚೂರಿ ಹಾಕಿ ಅಲ್ಲಿಂದ ದರೋಡೆಯನ್ನ ಮಾಡಿದ್ದಾರೆ. ಪದ್ಮನಾಭ ಅವರ ಪತ್ನಿಯನ್ನ ಕಟ್ಟಿ ಹಾಕಿ ಹಣ ಸೇರಿದಂತೆ ಚಿನ್ನಾಭರಣ ದೋಚಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಇದು ಸಿ ಸಿ ಟಿ ವಿಯಲ್ಲೂ ಕೂಡ ಈ ದರೋಡೆ ಮಾಡಿದಂಥವರ ಚಲನವಲನಗಳು, ಮುಖಚಹರೆಗಳು ಸೆರೆಯಾಗಿದ್ದಾವೆ. ಬಟ್ ಸ್ಪಷ್ಟವಾಗಿ ಗೋಚರ ಆಗ್ತಾ ಇಲ್ಲ. ಸ್ಥಳಕ್ಕೆ ಪೊಲೀಸರು ಕೂಡ ಬಂದು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಶ್ವಾನದಳವನ್ನು ಕೂಡ ಅಲ್ಲಿ ಸ್ಥಳಕ್ಕೆ ತೆಗೆದುಕೊಂಡು ಬಂದು ಬೆರಳಚ್ಚು ತಜ್ಞರು ಕೂಡ ಬಂದಿದ್ದರು. ಅಂದರೆ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಚಿನ್ನಾಭರಣ ಮತ್ತು ನಗದನ್ನು ದೋಚಿ ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ದರೋಡೆಕೋರರು ಅವರ ಹೆಂಡತಿಯನ್ನು, ಪದ್ಮನಾಭ ಅವರ ಹೆಂಡತಿಯನ್ನು ಕಟ್ಟಿಹಾಕಿ ಪದ್ಮನಾಭಗೆ ಚೂರಿಯಿಂದ ಇರಿದು ಮನೆಯನ್ನು ದೋಚಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ನೋಡಿ, ಈಗ ದರೋಡೆಕೋರರೇನೋ ಹಿಂದಿ ಭಾಷೆ ಮಾತನಾಡ್ತಿದ್ರು ಅನ್ನೋದು ಗೊತ್ತಾಗ್ತದೆ. ಅಂದರೆ ಹೊರರಾಜ್ಯದ ಗ್ಯಾಂಗ್ ಇರಬಹುದಾ ಅನ್ನುವಂಥ ಅನುಮಾನ ಸದ್ಯಕ್ಕೆ ಕರಾವಳಿ ಭಾಗದಲ್ಲಿ ಶುರುವಾಗಿದೆ.